ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ಇವತ್ತು ನಮ್ಮ ಮನೇಲಿ ಕಿಚನ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ. ಇವತ್ತು ಅದೇ ಲಾಗು.
ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಕ್ಲೀನಿಂಗ್ ಅಂತ ಯಾವ ರೀತಿ ನಾನು ಅಡುಗೆ ಮನೆಯನ್ನು ಕ್ಲೀನಿಂಗ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ನೋಡಿ.
ಮೊದಲು ಗ್ಯಾಸ್ ಕ್ಲೀನ್ ಮಾಡ್ಕೊಬಿಡ್ತೀನಿ. ಈಗ
ನಾನು ಅಡುಗೆ ಮನೇಲಿ ಯಾವ ರೀತಿ ಕ್ಲೀನಿಂಗ್ ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನಮ್ಮನೇಲಿ ಯಾವಾಗಲೂ ಕೂಡ ಗ್ಯಾಸ್ ಕ್ಲೀನಿಂಗ್ ನಾವು ಮಾಡ್ತಾನೆ ಇರ್ತೀವಿ. ಅಡುಗೆ ಮಾಡೋಕ್ಕೆ ಮುಂಚೆ ಮಾಡೋ ಮೊದಲನೇ ಕೆಲಸ ಗ್ಯಾಸ್ ಕ್ಲೀನಿಂಗು. ಇವತ್ತು ಕೂಡ ಎಲ್ಲ ಸೀಟಿದೆಲ್ಲ ಆಯಿತು ನೋಡಿ, ಎಲ್ಲ ವಾಶ್ ಮಾಡಿದ್ದೀನಿ, ಗ್ಯಾಸ್ದು ಕ್ಲೀನಿಂಗ್ ಆಯಿತು. ಡೈಲಿ ಸೀಡ್ತಿರ್ತೀವಲ್ಲ ಅಂದ್ಬಿಟ್ಟು ನಾನೀಗ ಸೋಪ್ ಹಾಕಿ ನಾರೆಲ್ಲ ಉಜ್ಜಿದ್ದೀನಿ. ಸೊ ಮುಗೀತು ಗ್ಯಾಸ್ ಕ್ಲೀನಿಂಗು ಆಯಿತು. ಗ್ಯಾಸ್ ಎಲ್ಲ ಕ್ಲೀನಿಂಗ್ ಆಯ್ತು. ಈಗ ಈಗ ಸ್ಟವ್ ಮೇಲೆ ಇರೋದನ್ನ ಈಗ ವಾಶ್ ಮಾಡ್ಕೊಬಿಡ್ತೀನಿ. ಈಗ ವಾಶ್ ಮಾಡಿದೆ.
ನಮ್ಮನೆ ಫುಲ್ ಹಿಂದೆ ಇರೋದ್ರಿಂದ ಇಲ್ಲಿ ಧೂಳು ಜಾಸ್ತಿ ಬರುತ್ತೆ. ಅಂದರೆ ನೋಡಿ ಇಷ್ಟು ಧೂಳಿದೆ, ಸ್ವಲ್ಪ ಅದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ ಈಗ. ಈ ಹೊಲಾಡ್ ಮಾಡೋ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಧೂಳು ಬರುತ್ತೆ, ಯಾವಾಗ ಕೂಡ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಈಗ ನೋಡಿ ಇಷ್ಟು ಧೂಳಿದೆ, ಎಲ್ಲ ಸೀಟ್ಕೊಂಡಿದ್ದೀನಿ. ಈಗ ಟೈಲ್ಸ್ ಮೇಲೆಲ್ಲ ಹಬ್ಬ ದೇವ್ರುಗಳಲ್ಲಿ ನಾವು ಸೋಪೆಲ್ಲ ಹಾಕಿ ಕ್ಲೀನ್ ಮಾಡ್ಕೊತೀವಿ. ಮಾಮೂಲಿ ಯಾವಾಗ ಕ್ಲೀನಿಂಗ್ ಮಾಡಬೇಕಾದ್ರೆ ಅಡುಗೆ ಮನೆನ ಬಟ್ಟೆ ಇಟ್ಕೊಂಡು ಸಿಂಪಲ್ ಹಂಗೆ ಸೀಟ್ಕೊಂಡ್ಬಿಡ್ತೀವಿ. ಯಾವಾಗಂದರೆ ಯಾವಾಗೂ ಸೀಟೋದ್ರಿಂದ ಅಷ್ಟು ಏನು ಟೈಲ್ಸ್ ಮೇಲೆ ಧೂಳಿರಲ್ಲ. ಇವಾಗ ಸಿಂಪಲಾಗಿ ಹಂಗೆ ಬಟ್ಟೆಲಿ ತ್ಯಾವ ಮಾಡ್ಕೊಂಡು ಸೀಟ್ಕೋತೀನಿ. ಇಲ್ಲಿ ಸಿಂಕಲ್ಲಿ ಜಾಸ್ತಿ ನಾವೇನು ಪಾತ್ರೆಯನ್ನು ಬೆಳಗಲ್ಲ. ಇಲ್ಲಿ ಬೆಳಗೋದ್ರಿಂದ ಇಲ್ಲೆಲ್ಲ ಗೋಡೆ ಮೇಲೆಲ್ಲ ಎಗರುತ್ತೆ ಅಂದ್ಬಿಟ್ಟು ನಾವೇನು ಇಲ್ಲಿ ಬೆಳಗಕ್ಕೆ ಹೋಗಲ್ಲ. ತಟ್ಟೆಗಳು ಮತ್ತು ಲೋಟ ಏನಾನ ಇದ್ದರೆ ಸಿಂಪಲಾಗಿ ಮಾತ್ರ ಇಲ್ಲಿ ಬೆಳ್ಕೊತೀವಿ. ಜಾಸ್ತಿ ಜಾಸ್ತಿ ಐಟಮ್ ದೊಡ್ಡ ದೊಡ್ಡ ಪಾತ್ರೆ ಇದ್ದರೆ ಆಚೆಗಡೆ ಬೆಳ್ಕೊಬಿಡ್ತೀವಿ. ನೀರಿಗೆ ತೊಳೆಯೋಕ್ಕೆಲ್ಲ ಯೂಸ್ ಮಾಡ್ಕೋತೀವಿ ಅಷ್ಟೇ. ಸೊ ಈ ಕಡೆ ಎಲ್ಲ ಸೀಟಿದ್ದೀನಿ, ಈಗ ಈ ಕಡೆ ಒಂದು ಸ್ವಲ್ಪ ಸೀಟ್ಕೊತೀನಿ. ಇಲ್ಲಿ ಡೈಲಿ ಯೂಸ್ಗೆ ಪ್ಲೇಟ್ಸ್ ಕೊಳಿಕಕ್ಕೆ ಅಂತ ಇದನ್ನ ತಗೊಂಡಿದ್ದಾರೆ ಅಮ್ಮ. ತಟ್ಟೆಗಳನ್ನೆಲ್ಲ ಕೂಡ ನಾವು ಇಲ್ಲಿ ಇಟ್ಕೋತೀವಿ. ತಟ್ಟೆ ಸ್ಟ್ಯಾಂಡು ಈ ಕಡೆ ಇದೆ, ಆಮೇಲೆ ತೋರಿಸ್ತೀನಿ. ಇಲ್ಲಿ ಡೈಲಿ ಯೂಸ್ಗೆ ಪ್ಲೇಟ್ಸ್ಗಳು ಮತ್ತು ತಟ್ಟೆಗಳೆಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀವಿ ನಾವು. ನೋಡಿ, ಪ್ಲೇಟ್ಸ್ಗಳು ಮತ್ತು ತಟ್ಟೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ಇದನ್ನೆಲ್ಲ ಕೂಡ ಅವಾಗೆ ವಾಶ್ ಮಾಡಿದ್ದೀನಿ, ಈಗ ಎಲ್ಲ ಜೋಡಿಸ್ಕೊತಾ ಇದ್ದೀನಿ.
ಅಂದರೆ ಇವು ಯಾವಾಗೂ ಯೂಸ್ ಮಾಡೋದ್ರಿಂದ ಏನಕ್ಕೆ ಅಂದ್ಬಿಟ್ಟು ಇಲ್ಲೇ ಜೋಡಿಸ್ಕೊಂಡಿದ್ದೀವಿ ಗ್ಯಾಸ್ ಪಕ್ಕನೇ. ಇಲ್ಲಿ ಅಡುಗೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲನೂ ಕೂಡ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಇನ್ನು ಮಿಕ್ಕಿದ ಐಟಮ್ಸ್ಗಳೆಲ್ಲನೂ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಐಟಮ್ಸ್ಗಳನ್ನ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಇವಾಗ ಅವನ್ನ ಜೋಡಿಸ್ಕೊತೀನಿ. ಇಲ್ಲಿ ಮನೆ ದೇವ್ರ ಹಬ್ಬದಲ್ಲೆಲ್ಲನೂ ಕೂಡ ಇಲ್ಲೆಲ್ಲ ಕ್ಲೀನ್ ಮಾಡಿದ್ವಿ. ಇವನ್ನೆಲ್ಲನೂ ಯಾವಾಗೂ ತೊಳೆಯಲ್ಲ, ಹಾಗೆ ಸೀಟ್ ಇಟ್ಕೊಂಡ್ಬಿಡ್ತೀವಿ. ನೋಡಿ, ಇದು ಹುಳಿ ಸಾಂಬಾರು ಪುಡಿ. ಯಾಕಂದರೆ ನಮ್ಮನೇಲಿ ಜಾಸ್ತಿ ಮಾಡೋದ್ರಿಂದ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಏನು ಇಟ್ಕೊಳ್ಳಲ್ಲ ನಾವು, ಈ ಥರ ದೊಡ್ಡ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀವಿ. ಸಕ್ಕರೆ ಇದು, ಕಲ್ಲುಪ್ಪು, ಇದು ಪುಡಿ ಉಪ್ಪು. ನೋಡಿ, ಎಲ್ಲನೂ ಕೂಡ ನಾವು ಇದೇ ಥರ ಬಾಕ್ಸ್ಗಳೇನೆ ಹಾಕಿ ಇಟ್ಕೊಂಡಿರೋದು. ಎಲ್ಲನೂ ಕೂಡ ಹಿಂಗೆ ಸಿಡಿಕ್ತಾ ಇದ್ದೀನಿ. ಇದು ಹುಣಸೆಹಣ್ಣು. ನಮ್ಮದು ಹುಣಸೆಹಣ್ಣು ಮರ ಇರೋದ್ರಿಂದ ನಾವು ಉಂಡೆ ಕಟ್ಬಿಡ್ತೀವಿ ಹುಣಸೆಹಣ್ಣ. ಈ ಅಡುಗೆಗೆ ಆಗಿರೋದ್ರಿಂದ ಈ ರೀತಿ ಬಾಕ್ಸಲ್ಲಿ ತಂದು ಮಾಡಿಕೊಂಡಿದ್ದೀವಿ. ಇದು ಕಾಫಿ ಪುಡಿ ಐಟಮು ಇದೆಲ್ಲ ಹಾಕೊಂಡಿದ್ದೀವಿ. ನಮ್ಮನೇಲಿ ಜಾಸ್ತಿ ನಾವು ಟೀ ಕುಡಿಯಲ್ಲ, ಕಾಫಿನ ಜಾಸ್ತಿ ಪುಡಿ ಯೂಸ್ ಮಾಡೋದು. ಆವಾಗ ಎಲ್ಲರೂ ನಮ್ಮ ಅಜ್ಜಿಯರ ಕಾಲದಲ್ಲೆಲ್ಲ ಜಾಸ್ತಿ ಬೆಲ್ಲ ಯೂಸ್ ಮಾಡ್ತಿದ್ರಂತೆ. ಈಗ ನಮ್ಮನೇಲಿ ಕೂಡ ಆವಾಗವಾಗ ಒಂದೊಂದ್ಸರಿ ಬೆಲ್ಲ ಯೂಸ್ ಮಾಡಿ ಕಾಫಿ ಮಾಡ್ತೀವಿ ನಾವು.
ಇಷ್ಟು ಐಟಮ್ನ ಇಲ್ಲಿ ಈ ಕಡೆ ಜೋಡಿಸ್ಕೊಂಡಿದ್ದೀವಿ ನೋಡಿ. ಇಷ್ಟು ಐಟಮ್ನ ಇಲ್ಲಿ ಜೋಡಿಸಿದ್ದೀನಿ ನಾನು, ಯಾಕಂದರೆ ಇಲ್ಲಿ ಅಡುಗೆಗೆ ಯೂಸ್ ಆಗುವಂಥದ್ದು ಐಟಮ್ಗಳನ್ನ ಬೇಕಾಗಿರೋದನ್ನ ಇಲ್ಲಿ ಇಟ್ಕೊಂಡಿದ್ದೀವಿ ನೋಡಿ. ಇದು ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಲ್ಲ ಚೆಚ್ಕೊಳ್ಳೋಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ಕುಟಾಣಿ ತಂದು ಮಡಿಕೊಂಡಿದ್ದಾರೆ. ನಮ್ಮ ಮನೇಲಿ ಯಾವುದೇ ಒಂದು ಪ್ಲೇಸ್ಗೆ ಹೋದ್ರೂ ಕೂಡ ಏನಾರ ಒಂದು ತೊಗೊಂಬರ್ತಾನೆ ಇರ್ತೀವಿ. ಇದು ಮಹದೇಶ್ವರ ಬೆಟ್ಟಕ್ಕೆ ಹೋದಾಗ ಅನ್ಸುತ್ತೆ ತೊಗೊಂಡಿದ್ದನ್ನ ನೋಡಿ. ಕುಟ್ಟಕ್ಕೆ ಅಂತ ತಂದು ಮಡಿಕೊಂಡಿದ್ದೀವಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಏನನ್ನ ಪುಡಿ, ಜೀರಿಗೆ ಮೆಣಸೆಲ್ಲ ಏನನ್ನ ಪುಡಿ ಮಾಡಬೇಕು ಅಂದರೆ ಇದರಲ್ಲಿ ನಾವು ಪುಡಿ ಮಾಡ್ಕೊತೀವಿ. ಒಂದೊಂದು ಜಾಗದ ನೆನಪು ಅಂದ್ಬಿಟ್ಟು ಹೋಗಿ ತೊಗೊಂಬರ್ತೀವಿ. ಇದನ್ನ ಅಲ್ಲಿ ತಂದಿದ್ದು ಬೆಟ್ಟದಲ್ಲಿ. ಈ ಕಡೆ ಎಲ್ಲನೂ ಕೂಡ ಕ್ಲೀನಿಂಗ್ ಎಲ್ಲ ಆಯಿತು ನೋಡಿ. ಈ ಲೋಟ ನಮ್ಮ ಅಣ್ಣ ಜ್ಯೂಸ್ಗೆ ಅಂದ್ಬಿಟ್ಟೆ ತಂದು ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಹೊತ್ತು ಅವ್ರೇನೋ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಇಷ್ಟು ದೊಡ್ಡ ಲೋಟ ತಂದು ಮಾಡಿಕೊಂಡಿದ್ದಾರೆ. ಇಲ್ಲಿ ಮಿಕ್ಸಿ ಎಲ್ಲ ಮಡಿಕೊಂಡಿದ್ದೀವಿ. ಇದು ನೀರು ಮಡಿಕೊಂಡಿದ್ದೀವಿ ಮನೆಗೆ ಕುಡಿಯೋಕ್ಕೆ ಅಂತ. ಫಿಲ್ಟರ್ ನೀರು ತರ್ತೀವಿ ಇಲ್ಲಿ ಕುಡಿಯೋಕ್ಕೆ ಅಂತ ಯೂಸ್ ಮಾಡೋದು ನೀರು. ನೋಡಿ, ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಚಕ್ಲಿಗೆ ಅಂತ ನಮ್ಮಮ್ಮ ತಂದು ಮಡಿಕೊಂಡಿದ್ರೆ. ನಾವು ಜಾಸ್ತಿ ಆಚೆ ಕಡೆನೇ ತಂದುಬಿಡ್ತೀವಿ, ಯಾಕಂದರೆ ನಾವು ಮತ್ತು ಹಪ್ಪಳಗಳು ಮತ್ತು ಇನ್ನೇನು ತೊಗೊಬರ್ತೀವಿ ಆಚೆನೇ. ಇದನ್ನ ಯಾವಾಗ ನಾವು ಒಂದ್ಸರಿ ಮಾತ್ರ ಯೂಸ್ ಮಾಡ್ತೀವಿ. ಆವಾಗ ಜಾಸ್ತಿ ನಮ್ಮ ಮನೇಲಿ ಚಕ್ಲಿ ಎಲ್ಲ ಜಾಸ್ತಿ ನಾವು ಮಾಡ್ತಿದ್ವಿ. ಈಗೇನು ಅಷ್ಟು ಮಾಡೋಕೆ ಹೋಗಲ್ಲ, ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇದು ಜಾಸ್ತಿ ಏನು ಯೂಸ್ ಆಗಿಲ್ಲ. ನಾವು ಡಿಸೈನ್ ಡಿಸೈನಾಗೆಲ್ಲ ಇದನ್ನೆಲ್ಲ ಮಾಡ್ತಾರಂತೆ ಚಕ್ಲಿ ಎಲ್ಲನೂ. ಆವಾಗ ನಮ್ಮಮ್ಮ ಮಾಡ್ತಿದ್ರು ನಾವು ಚಿಕ್ಕ ಹುಡುಗರ್ನಲ್ಲಿದ್ದಾಗ. ಈ ನಡುವೆ ಏನು ಅಷ್ಟು ಮಾಡಿಲ್ಲ ಇದರಲ್ಲಿ. ಸೊ ಈಗೆಲ್ಲ ಆಚೆಯಿಂದನೇ ತರ್ತೀವಲ್ವಾ, ಇದರಲ್ಲಿ ಏನು ಮಾಡಲ್ಲ, ಸುಮ್ಮನೆ ಇನ್ನು ಮುಂದೆ ಆದರೂ ಇದರಲ್ಲಿ ಮಾಡ್ಸೋಣ. ಈಗೆಲ್ಲ ಬಿಸಿಲು ಟೈಮ್ ಅಲ್ವಾ, ಸೊ ಇವಾಗ ಮಾಡಿದ್ರೆ ಚೆನ್ನಾಗಿ ಒಣ್ಕೊಳ್ಳುತ್ತೆ. ನೋಡೋಣ, ನೆಕ್ಸ್ಟು ಟ್ರೈ ಮಾಡಿಸ್ತೀನಿ, ಇದರಲ್ಲಿ ಚಕ್ಲಿ ಮಾಡಿಸ್ತೀನಿ ನಮ್ಮ ಅಮ್ಮನ ಕೈಲಿ.
ಸೊ ಇದು ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಮಿಕ್ಸಿ ಜಾರ್ ಇದು. ನಾವು ಅಂದರೆ ಜಾಸ್ತಿ ಮನೇಲಿ ಏನು ಮಾಡೋಕ್ಕೆ ಹೋಗಲ್ಲ. ನಮ್ಮ ಅಜ್ಜಿಯಾರು ಏನಾನ ಬಂದರೆ ಇದರಲ್ಲಿ ನಮ್ಮಮ್ಮ ಮಾಡಿಕೊಡ್ತಾರೆ. ನಮ್ಮ ಅಜ್ಜಿಯಾರು ಈಗ ಊರಿಗೆ ಹೋಗಿದಾರಲ್ವ, ಜಾಸ್ತಿ ಏನು ಯೂಸ್ ಇಲ್ಲ. ನಾವು ಎಲ್ಲ ಆಚೆ ಹೋದರೆ ಅಲ್ಲೇ ಜ್ಯೂಸ್ ಕುಡಿದ್ಬಿಡ್ತೀವಲ್ವ, ಸರಿ ಅಂದ್ಬಿಟ್ಟು ಜಾಸ್ತಿ ಏನು ಮನೇಲಿ ತಂದು ಮಾಡ್ಕೊಡಲ್ಲ. ಯಾವಾಗನ ಹಣ್ಣುಗಳು ತಂದರೆ ಮಾತ್ರ ಮನೇಲಿ ಮಾಡ್ಕೊಳ್ಳೋದು. ಅದರಿಂದ ಏನು ಜಾಸ್ತಿ ನಾವು ಇದನ್ನ ಯೂಸ್ ಮಾಡಲ್ಲ. ಬಟ್ ಸೊ ಈಗ ಎಲ್ಲ ಟೈಲ್ಸ್ ಎಲ್ಲ ಸೀಟಿದಾಯಿತು. ಈಗ ನೆಕ್ಸ್ಟು ಇಲ್ಲಿ ಕಲ್ಸಿ ಇಟ್ಬಿಡ್ತೀನಿ. ಇಲ್ಲಿ ನಾವು ಯಾವಾಗಲೂ ಸೀಟ್ಕೊತಾನೆ ಇರ್ತೀವಿ, ಯಾಕಂದರೆ ನೀರು ಮನೆಗೆ ನೀರೆಲ್ಲ ಹಿಡ್ದಿಕ್ತೀವಿ ಅಂದ್ಬಿಟ್ಟು ಇಲ್ಲಿ ಕಲ್ಲು ಯಾವಾಗಲೂ ನಾವು ವಾಶ್ ಮಾಡ್ತಾನೆ ಇರ್ತೀವಿ. ನೋಡಿ ಈಗ ಕಲ್ಲೆಲ್ಲ ಇಲ್ಲೆಲ್ಲ ಸೀಟಿದ್ದೀನಿ. ಸೊ ಇಲ್ಲಿ ಇದ್ದೀವಿ ನಮ್ಮ ಮನೇಲಿ ಯೂಸ್ ಮಾಡೋವಂಥದ್ದು. ಈಗ ಇಲ್ಲಿ ಇಡ್ತೀನಿ ಐಟಮ್ಸ್ನ. ನೋಡಿ ಇಲ್ಲೆಲ್ಲ ಸೀಟಿದೆಲ್ಲ ಆಯ್ತು ಈಗ. ಸೊ ಇಲ್ಲಿ ಈಗ ಸಾಮಾನೆಲ್ಲ ಜೋಡಿಸ್ತೀನಿ ನಾನು. ನೋಡಿ ಟೈಲ್ಸ್ ಎಲ್ಲ ಸೀಟಿದ್ದೀನಿ. ನೋಡಿ ಇವಾಗ ಗುಂಡಿನ ಇಲ್ಲಿ ಇಡ್ತಾ ಇದ್ದೀನಿ. ಯಾಕಂದರೆ ನಾವು ಅಡುಗೆ ಮಾಡೋಕ್ಕೆಲ್ಲನೂ ಕೂಡ ಈ ನೀರನ್ನ ಯೂಸ್ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮ ಮನೇಲಿ ಎರಡು ನೀರು ಇಟ್ಕೊಬಿಡ್ತೀವಿ ಗುಂಡಿಗೆಲ್ಲ. ನಾನು
ಬಾಕ್ಸ್ಗಳೆಲ್ಲ ತೊಳ್ಕೊಬೇಡೋಣ ಅಂದ್ಬಿಟ್ಟು ಹಂಗೆ ತೊಳ್ಕೊತಾ ಇದ್ದೀನಿ. ಬಾಕ್ಸ್ಗಳೆಲ್ಲ ಚೆನ್ನಾಗಿ ಸೀಟ್ಬಿಟ್ಟು ಒಣಗಿಸಿ ಇವಾಗೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಫುಲ್ಲು ಚೆನ್ನಾಗಿ ಸೀಟ್ ಬಿಡಬೇಕು, ಇಲ್ಲಾಂದರೆ ತ್ಯಾವ ಇದ್ರೆಲ್ಲ ಫುಲ್ಲೆಲ್ಲ ಅಂಟಂಟು ಥರ ಆಗೋಗುತ್ತೆ. ಚೆನ್ನಾಗಿ ಸೀಟಿ ಒಣಗಿಸ್ಬಿಟ್ಟು ಆಮೇಲೆ ಹಾಕ್ಕೋಬೇಕು.
ಈಗ ತಟ್ಟೆ ಸ್ಟ್ಯಾಂಡೆಲ್ಲನ ಸೀಟ್ಕೊತೀನಿ. ಇದರಲ್ಲಿ ಬ್ಯಾಗಲ್ಲಿ ಏನೇನೋ ಪ್ಲೇಟ್ಸ್ ಎಲ್ಲ ಇಕ್ಕಿದ್ದಾರೆ ಅಮ್ಮ, ಟ್ರೈ ಮತ್ತು ಎಲ್ಲ ಇಟ್ಟಿದ್ದಾರೆ. ಎಲ್ಲ ಹಬ್ಬ ದೇವ್ರುಗಳೆಲ್ಲ ಸೀಟ್ಕೊಂಡಿದ್ವಿ ಅಂದ್ಬಿಟ್ಟು ಏನೂ ಜಾಸ್ತಿ ಯೂಸ್ ಮಾಡೋದಿಲ್ಲ. ಯಾರನ್ನ ಮನೆಗೆ ಬಂದಾಗ ಮಾತ್ರ ಟ್ರೈ ಯೂಸ್ ಮಾಡ್ಕೊತೀವಿ. ಅದರಿಂದ ಅದಕ್ಕೆ ಧೂಳಾಗುತ್ತೆ ಅಂದ್ಬಿಟ್ಟು ಬ್ಯಾಗಲ್ಲಿ ಇಟ್ಟುಬಿಟ್ಟಿದ್ದೀವಿ. ಅವೆಲ್ಲ ಸೀಟ್ ವಾಶ್ ಮಾಡಿದ್ದೀವಿ. ಸೊ ನಾವು ಪ್ಲೇಟ್ಸು ಟ್ರೈ ಮಾತ್ರ ಇದರಲ್ಲಿ ಇಟ್ಕೊಂಡಿದ್ದೀವಿ. ಇದು ರೇಡಿಯೋ. ನಾವು ತಟ್ಟೆ ಸ್ಟ್ಯಾಂಡ್ನ ಸೀಟ್ಕೊಂಡ್ಬಿಡ್ತೀನಿ. ಇಲ್ಲಿ ಲೋಟಗಳನ್ನ ಮಡಿಕೊಂಡಿದ್ದೀವಿ. ನಾನು ಗ್ಲಾಸಿನ ಲೋಟಗಳೆಲ್ಲ ಈ ಸ್ಟೆಪ್ಪಲ್ಲಿ ಇಟ್ಕೊಂಡಿದ್ದೀವಿ. ಇದು ಕೂಡ ಮೊನ್ನೆ ನಮ್ಮ ಮನೆ ದೇವರ ಹಬ್ಬದಲ್ಲಿ ಎಲ್ಲನೂ ಕೂಡ ತಟ್ಟೆ ಸ್ಟ್ಯಾಂಡಲ್ಲೇ ಎತ್ಕೊಂಡು ತೊಳೆದಿದ್ದೀವಿ. ಸೊ ಸೀಟ್ಕೊತೀನಿ ಆವಾಗ ಧೂಳು ಇರುತ್ತೆ ಅಂದ್ಬಿಟ್ಟು ಸೀಟ್ಕೊತೀನಿ ಇದಕ್ಕೆಲ್ಲಾನು. ಇಲ್ಲಿ ಲೋಟಗಳೆಲ್ಲ ಮಡಿಕೊಂಡಿದ್ದೀವಿ, ದೊಡ್ಡ ದೊಡ್ಡವು.
ಸೀಟಿದೆಲ್ಲ ಆಯಿತು. ಇವಾಗ ಇಲ್ಲೆಲ್ಲ ಜೋಡಿಸ್ಕೊತೀನಿ ಏನೇನು ಐಟಮ್ಸ್ ಇಲ್ಲಿ ಇಕ್ತೀವಿ ಅನ್ನೋದನ್ನ. ಇಲ್ಲಿ ಅಲ್ಲಿ ಡೈಲಿ ಯೂಸ್ ಪ್ಲೇಟ್ಸ್ಗಳೆಲ್ಲ ಅಲ್ಲಿ ಇಟ್ಕೊಂಡಿದ್ದೀವಿ. ಇಲ್ಲಿ ತಟ್ಟೆಗಳು ಪ್ಲೇಟ್ ಎಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀವಿ. ಅಂದರೆ ಜಾಸ್ತಿ ಯೂಸ್ ಮಾಡುವಂಥ ಯೂಸ್ ಮಾಡಲ್ಲ ನಾವು ಇಲ್ಲಿ ಇಟ್ಕೊಂಡಿರುವಂಥ ಐಟಮ್ಗಳನ್ನ. ನೋಡಿ, ಈ ಥರ ಪ್ಲೇಟ್ಸ್ಗಳನ್ನ ಕೂಡ ಇಲ್ಲಿ ಇಟ್ಕೊತೀವಿ. ಯಾಕಂದರೆ ನಮ್ಮನೇಲಿ ನಾಷ್ಟಕ್ಕೆ ದೋಸೆ, ಇಡ್ಲಿ ಆ ಥರ ಮಾಡಿದಾಗ, ಚಿತ್ರಾನ್ನ ಎಲ್ಲ ಯೂಸ್ ಮಾಡಿದಾಗ ಇವನ್ನ ಯೂಸ್ ಮಾಡುವಂಥದ್ದು, ಇಲ್ಲಾಂದರೆ ತಟ್ಟೆನ ಯೂಸ್ ಮಾಡ್ಕೊತೀವಿ. ಅದಕ್ಕೆ ಇಲ್ಲಿ ಸೀಟಿ ಇಟ್ಬಿಟ್ಟಿದ್ವಿ. ಇವನ್ನೆಲ್ಲ ಇವನ್ನೆಲ್ಲ ವಾಶ್ ಮಾಡಿದ್ದೀನಿ ಆಲ್ರೆಡಿ. ಸೊ ಇವಾಗೆಲ್ಲ ಜೋಡಿಸ್ಕೊತೀನಿ. ಈ ಪ್ಲೇಟ್ಸ್ಗಳೆಲ್ಲ ಜಾಸ್ತಿ ನಾವು ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀವಿ. ಇವು ತಟ್ಟೆಗಳು ಯಾರನ್ನ ನೆಂಟರುಗಳು ಸಂಬಂಧಿಕರು ಯಾರನ್ನ ಬಂದಾಗ ಇವನ್ನ ಯೂಸ್ ಮಾಡ್ಕೊತೀವಿ. ಅದಕ್ಕೆ ಇವನು ಇಲ್ಲಿ ಇಡ್ತಾ ಇದ್ದೀನಿ. ಸೊ ಇಲ್ಲಿ ಗ್ಲಾಸಿನ ಲೋಟಗಳು ಹೇಳಿದ್ನಲ್ಲ, ಅವನ್ನ ಇಲ್ಲಿ ಇಡ್ತೀನಿ ಈಗ. ಈ ಲೋಟಗಳೆಲ್ಲನೂ ಕೂಡ ಇವಾಗ ಈ ಸ್ಟೆಪ್ಪಲ್ಲಿ ಇಡ್ತಾ ಇದ್ದೀನಿ. ಯಾಕೆಂದರೆ ನಾವು ಕೆಳಗಡೆ ಇಡಲ್ಲ, ಸೊ ಮಕ್ಕಳು ಬರೀ ಬಂದಾಗೆಲ್ಲ ಬೀಳಿಸ್ಬಿಡ್ತಾರೆ ಅಂದ್ಬಿಟ್ಟು ಈ ಸ್ಟೆಪ್ಗಳೆಲ್ಲ ಇಟ್ಕೊಂಡಿದ್ವಿ. ಯಾರನ್ನ ಬಂದಾಗ ಜ್ಯೂಸ್ಗಳು ಮತ್ತು ನೀರು ಕೊಡೋಕ್ಕೆ ಯೂಸ್ ಮಾಡ್ತೀವಿ. ಸೊ ಇವನ್ನ ಈ ಸ್ಟೆಪ್ಪಲ್ಲಿ ಇಟ್ಕೊತಾ ಇದ್ದೀನಿ.
ಈ ಲೋಟಗಳನ್ನ ನಾವು ಜಾಸ್ತಿ ಯೂಸ್ ಮಾಡಲ್ಲ. ನಮ್ಮ ಮನೇಲಿ ಫೋರ್ ಮೆಂಬರ್ಸ್ ಇರೋದ್ರಿಂದ ನಾವು ಒಂದು ನಾಲ್ಕು ಲೋಟ ಇಟ್ಟು ಈಚೆ ಮಾಡಿಕೊಂಡಿದ್ದೀವಿ ಕಾಫಿ ಕುಡಿಯೋಕ್ಕೆ. ಸೊ ಇವೇನು ಯೂಸ್ ಇಲ್ಲ, ಯಾರನ್ನ ಬಂದಾಗ ಮಾತ್ರ ಇವನು ಎತ್ಕೊಳ್ಳೋ ಅಂಥದ್ದು. ಅದಕ್ಕೋಸ್ಕರ ಇವನು ಇಲ್ಲಿ ಇಡ್ತಾ ಇದ್ದೀನಿ. ಈ ಸ್ಟೆಪ್ಪಲ್ಲಿ ಇಷ್ಟೇ ನಾವು ಲೋಟಗಳನ್ನ ಜೋಡಿಸೋದು. ನೋಡಿ, ಇದು ಈ ಲೋಟಸ್ಗಳು ಫಸ್ಟು ನಾನು ಯೂಸ್ ಮಾಡ್ತಿದ್ದೆ, ಇವಾಗ ಏನು ಅಷ್ಟು ಯೂಸ್ ಮಾಡಲ್ಲ. ಸೊ ಅದನ್ನು ಇಲ್ಲಿ ಇಡ್ತಾ ಇದ್ದೀನಿ. ಸೆಕೆಂಡ್ನೇ ಸ್ಟೆಪ್ಪಲ್ಲಿ ಇವೆಲ್ಲ ಇಟ್ಕೊಂಡಿದ್ದೀವಿ. ಈ ಲೋಟ ಅಂತೂ ಸಿಕ್ಸ್ತ್ ಸೆವೆಂತಲ್ಲಿ ನಾನು ಈ ಲೋಟನ ನಮ್ಮ ಅಮ್ಮ ತಂದುಕೊಟ್ರು ಹಾಲು ಕುಡಿಯೋಕ್ಕೆ ಅಂದ್ಬಿಟ್ಟು. ಸೊ ನೋಡಿ, ಆ ಲೋಟನ ಇನ್ನೂ ಮಡಿಕೊಂಡಿದ್ದೀನಿ. ನಮ್ಮ ಮನೇಲಿ ಯಾವ ವಸ್ತುನೂ ಕೂಡ ಇಟ್ಕೊಂಡಿರ್ತೀವಿ. ಸೊ ನೋಡಿ, ಅವಾಗ ಯೂಸ್ ಮಾಡ್ತಿದ್ದೆ, ಈಗ ಯೂಸ್ ಮಾಡ್ತಿಲ್ಲ. ಆದರೂ ಈ ಲೋಟನ ಇಟ್ಕೊಂಡಿದ್ದೀನಿ ನಾನು. ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಕರ್ಜಿಕಾಯಿ ಮಾಡೋದು. ಇದು ಹಬ್ಬಗಳಲ್ಲೆಲ್ಲ ನಮಗೆ ಜಾಸ್ತಿನೇ ಯೂಸ್ ಆಗುತ್ತೆ. ಯಾಕಂದರೆ ನಾವು ವರಲಕ್ಷ್ಮಿ ಹಬ್ಬ ಮಾಡ್ತೀವಿ, ಮತ್ತು ದೇವ್ರ ಕುಣಿಸ್ತೀವಿ ಎಲ್ಲ ಅಂದ್ಬಿಟ್ಟು ಎಲ್ಲ ಮಾಡ್ತೀವಿ. ಮತ್ತು ಎಲ್ಲ ಹಬ್ಬಗಳಲ್ಲೂ ಕೂಡ ನಮ್ಮಮ್ಮ ಅಡುಗೆ ಮಾಡ್ತಾರಲ್ವ, ಅದರಿಂದ ಜಾಸ್ತಿ ಯೂಸ್ ಆಗುತ್ತೆ. ಇನ್ನೂ ಎರಡು ಮೂರು ಇದೆ, ನಮ್ಮಮ್ಮ ಎಲ್ಲ ಮೇಲೆ ಇಟ್ಟಿದ್ದಾರೆ ಸಾಮಾನಲ್ಲಿ. ಸೊ ಒಂದು ಯೂಸ್ ಮಾಡೋಕ್ಕೆ ಕೆಳಗಡೆ ಮಡಿಕೊಂಡಿದ್ದೀವಿ. ಈ ಸ್ಟೆಪ್ಪೆಲ್ಲ ನಾನು ಬಟ್ಲುಗಳನ್ನ ಇಟ್ಕೊಂಡಿದ್ದೀವಿ. ಸೊ ಬಟ್ಲುಗಳೆಲ್ಲ ಜೋಡಿಸ್ತಾ ಇದ್ದೀನಿ, ಎಲ್ಲ ವಾಶ್ ಮಾಡಿದ್ದೀನಿ. ಸೊ ಈಗೆಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಈ ಸ್ಟೆಪ್ಪಲ್ಲೆಲ್ಲ ಮುಗೀತು. ಇಲ್ಲಿ ಪ್ಲೇಟ್ಗಳನ್ನ ಜೋಡಿಸ್ಕೊಂಡಿದ್ದೀನಿ, ಅದನ್ನ ಕೂಡ ಇಲ್ಲಿ ಜೋಡಿಸ್ತೀನಿ ಈಗ. ನೋಡಿ, ಈ ಸ್ಟೆಪ್ಪಲ್ಲೆಲ್ಲನೂ ಅಡುಗೆಗೆ ಬೇಕಾಗಿರೋ ಐಟಮ್ಸ್ಗಳನ್ನ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ಕೂಡ ಈಗ ಜೋಡಿಸ್ತೀನಿ ಆ ಐಟಮ್ಸ್ಗಳನ್ನ. ಯಾಕಂದರೆ ಇಲ್ಲಿ ಅಡುಗೆ ಮಾಡೋದ್ರಿಂದ ಬೇಕಾಗುತ್ತೆ, ಬೇಗ ಎತ್ಕೋಬೋದು ಅಂದ್ಬಿಟ್ಟು ಅಮ್ಮ ಇಲ್ಲಿ ಜೋಡಿಸ್ಕೊಂಡಿದ್ದಾರೆ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲನೂ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀವಿ. ಸೊ ಈಗ ಇಲ್ಲಿ ಜೋಡಿಸ್ತೀನಿ. ನೋಡಿ, ಇದು ಅರಿಶಿನ ನಾವು ಈ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀವಿ. ನೋಡಿ, ಇದು ಮೆಣಸು.
ಸೊ ಇವೆಲ್ಲನೂ ಕೂಡ ಡಿ ಮಾರ್ಟಲ್ಲಿ ತಂದಿದ್ದು. ಸೊ ಅಲ್ಲಿ ಎಲ್ಲ ಐಟಮ್ಸ್ಗಳು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿಂದ ತೊಗೊಬಂದಿದ್ವಿ ಹೋದಾಗ. ನೋಡಿ, ಇದು ಜೀರಿಗೆ. ಇದರಲ್ಲಿ ಅಮ್ಮ ಚಕ್ಕೆ ಲವಂಗ ಎಲ್ಲ ಇಟ್ಕೊಂಡಿದ್ದಾರೆ ಈ ಬಾಕ್ಸಲ್ಲಿ. ಇದು ಸಾಸಿವೆ ಐಟಮು. ನೋಡಿ, ಇದರಲ್ಲಿ ಸೋಡಾ ಇಟ್ಕೊಂಡಿದ್ದೀವಿ. ಇದರಲ್ಲಿ ಏನೇನು ಕಾಳುಗಳೆಲ್ಲ ಇಟ್ಕೊಂಡಿದ್ದಾರೆ ಅಮ್ಮ. ಸೊ ಇದು ಕೇಸರಿ ಇಟ್ಕೊಂಡಿದ್ದಾರೆ. ಇದು ಹೇಳ್ದೆ ಅಲ್ವಾ ಟೀ ಪುಡಿ ಅಂತ. ಟೀ ಪುಡಿ ನಮ್ಮನೇಲಿ ಯಾರನ್ನ ನೆಂಟರುಗಳು ಬಂದಾಗ ಮಾತ್ರ ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ ಅದನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಕಾಫಿ ಪುಡಿನ ಅಲ್ಲಿ ಇಟ್ಕೊಂಡಿದ್ದೀವಿ, ಯಾಕಂದರೆ ಯಾವಾಗಲೂ ಯೂಸ್ ಮಾಡ್ತೀವಿ, ಇನ್ನು ಬಂದಾಗ ಮಾತ್ರ ಯೂಸ್ ಮಾಡೋವಂಥದ್ದು, ಅದಕ್ಕೆ ಇದನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ, ಇಷ್ಟು ಐಟಮ್ಸ್ಗಳು ಅಡುಗೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲನೂ ಇಲ್ಲಿ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ನೋಡಿ, ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ನಾನೇನು ಹೇಳ್ಬೇಕಾಗಿಲ್ಲ. ಸೊ ಇದು ಉಪ್ಪಿನಕಾಯಿಗೆ ಅಂತ ತಂದಿದ್ದೀವಿ, ಯಾಕಂದರೆ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಹಾಕಿಟ್ಟಿಲ್ಲ, ಫ್ರಿಜ್ಜಲ್ಲಿ ಹಾಕಿಟ್ಟಿದ್ದೀವಿ. ಸೊ ಇದನ್ನ ಅವಾಗ ಯೂಸ್ ಮಾಡ್ತಿದ್ವಿ, ಸೊ ಇವಾಗೇನು ಯೂಸ್ ಮಾಡ್ತಿಲ್ಲ. ಸೊ ತೊಳೆದ್ಬಿಟ್ಟು ಹಂಗೆ ವಾಶ್ ಮಾಡಿ ಇಕ್ಕಿದ್ದೀನಿ.
ಇದು ಹಸಿಟ್ಟಿನ ಬಾಕ್ಸು. ನಮ್ಮಲ್ಲಿ ಜಾಸ್ತಿ ನೈಟಲ್ಲಿ ಮುದ್ದೆ ಮಾಡೋದ್ರಿಂದ ಹಸಿಟ್ಟನ್ನ ಈ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀವಿ. ಈ ಪಾತ್ರೆಗಳೆಲ್ಲ ಸಜ್ಜೆಗಳ ಮೇಲೆ ಇಟ್ಟಿದ್ದೀವಿ ನೋಡಿ. ಗಳೆಲ್ಲ ಆವಾಗ ನಮ್ಮ ಅಜ್ಜಿಯವರು ಯೂಸ್ ಮಾಡ್ತಿದ್ರಂತೆ, ಅಡುಗೆ ಎಲ್ಲ ಮಾಡ್ತಿದ್ರು, ಮತ್ತು ನೀರೆಲ್ಲ ಕಾಸ್ಕೊತಿದ್ರಂತೆ, ಆವಾಗ ಅವ್ರು ಯೂಸ್ ಮಾಡ್ತಿದ್ರು. ಸೊ ಇವಾಗ ನಾವು ಎತ್ತಿಟ್ಟಿದ್ದೀವಿ ಮೇಲೆ, ಅದಕ್ಕೋಸ್ಕರ ಬಾಕ್ಸ್ ಮಾಡ್ಸೋಕ್ಕಾಗಲ್ಲ, ಯಾಕಂದರೆ ಈ ಪಾತ್ರೆಗಳೆಲ್ಲ ಅಲ್ಲಿ ಇಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಎಲ್ಲ ಮೇಲ್ಗಡೆ ಇಟ್ಟಿದ್ದೀವಿ ಪಾತ್ರೆಗಳು ದೊಡ್ಡ ದೊಡ್ಡವೆಲ್ಲನೂ. ಆವಾಗ ನಮ್ಮ ಅಜ್ಜಿಯವರು ಅರ್ಧ ಪಾತ್ರೆ ತೊಗೊಂಡಿದ್ರು, ಇವಾಗ ನಮ್ಮ ಅಮ್ಮನೂ ಅರ್ಧ ಇನ್ನೂ ತುಂಬಿದ್ದಾರೆ ಪಾತ್ರೆಗಳೆಲ್ಲನೂ. ಇದು ಒಳಕಲ್ಲು ಮಾಡ್ತೀವಿ, ಯಾಕಂದರೆ ಕರೆಂಟ್ ಇಲ್ಲದೆ ಹೋದಾಗೆಲ್ಲ ಕೂಡ ನಾವು ಇದರಲ್ಲೇ ಹಾಕ್ಕೊಂಡು ರುಬ್ಬೋದು. ಉಪ್ಸಾರು ಖಾರಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಮನೇಲಿ. ಕರೆಂಟ್ ಇದ್ರೂ ಒಂದೊಂದು ಸಾರಿ ನಾವು ಇದರಲ್ಲೇ ರುಬ್ಕೊಂಡ್ಬಿಡ್ತೀವಿ. ಮಸಾಲೆಗೆ ಸಾಂಬಾರಿಗೆಲ್ಲನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರೆಲ್ಲ ಅಂದ್ಬಿಟ್ಟು ಜಾಸ್ತಿ ಇದರಲ್ಲಿ ರುಬ್ಕೊತೀವಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.